ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ನೋಡಿ, ಇದು ಬಾಂಬೆ ರವೆ ಅಂತ ನಾವು ಉಪ್ಪಿಟ್ಟು ಮಾಡ್ತೀವಲ್ವ, ಆ ರವೆ. ಇದಿಲ್ಲ ಅಂದರೂ ನೀವು ಚಿರೋಟಿ ರವೆಲೂ ಮಾಡ್ಬೋದು, ಯಾವ ರವೆ ಆದರೂ ಪರವಾಗಿಲ್ಲ. ಇದನ್ನು ತೊಗೊಂಡ್ಬಿಟ್ಟು ನಾವು ಒಂದು ಮಸಾಲ ಪೂರಿ ಮಾಡಿ ತೋರಿಸ್ತೀನಿ, ಬನ್ನಿ. ಮಸಾಲೆ ಪೂರಿ ಮಾಡೋಕ್ಕೆ ನಾನು 1/4 kg ರವೆ ತೊಗೊಂಡಿದ್ದೀನಿ. ಒಂದು ದೊಡ್ಡದಾಗಿರೋದು, ಅಗಲವಾಗಿರೋದು ತಟ್ಟೆನೋ ಬುಟ್ಟಿನೋ ತೊಗೋಬೇಕು. ತೊಗೊಂಬಿಟ್ಟು ಈ ರವೆ ಎಲ್ಲ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ 1 ಸ್ಪೂನ್ ಆಗಷ್ಟು ಇದಕ್ಕೆ ಖಾರದ ಪುಡಿ. ಖಾರದ ಪುಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಎಷ್ಟನ್ನ ಹಾಕ್ಕೊಳ್ಳಿ ಕೊತ್ತಂಬರಿ ಸೊಪ್ಪು, ಇನ್ನೂ ಸೂಪರಾಗಿರುತ್ತೆ. ಇವಾಗ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಹೀಗೆ ತುಂಬ ಸುಲಭ ಇದು, ಏನು ಇದು ಹೊರಗಡೆ ಹೋಗಿ ತರುವಂಥದ್ದು ಏನೂ ವಸ್ತು ಇಲ್ಲ. ಮನೇಲಿರೋ ಚಿಲ್ಲಿ ಪೌಡ್ರು, ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದರೆ ಮಸಾಲ ಪೂರಿ ರೆಡಿ ಆಯಿತು. ಮಕ್ಕಳಿಗೆಲ್ಲ ಟಿಫಿನ್ ಬಾಕ್ಸ್ಗೆ, ಮನೇಲಿ ಬಂದು ನೆಂಟರಿಗೆ ಎಲ್ಲ ಮಾಡಿಕೊಟ್ರೆ, ಒಂದು ಚಟ್ನಿನೋ ಸಾಂಬಾರು ಏನೋ ಮಾಡಿಕೊಟ್ರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡ್ಬಿಟ್ಟು ನಾನು ಕಲಸಿಡ್ತೀನಿ ಒಂದು 10 ನಿಮಿಷ. ಬನ್ನಿ ನೋಡಿ, ಇವಾಗ ರವೆದಲ್ಲಿ ನಾನು ಖಾರ, ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿದ್ದೆ. ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆಗೆ ಈ ಥರ ನಾವು ಹಾಕೊಳ್ಳೋಣ. ಈ ಥರ ಹಾಕಿಬಿಟ್ಟು ನೀವು ಇದನ್ನು ರವೆ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ ನಾವೀಗ. ಮಿಕ್ಸ್ ಮಾಡಿರೋದಕ್ಕೆ ನಾವು ನೋಡಿ ಒಂದು ಬಟ್ಲು ರವೆ ತೊಗೊಂಡಿದ್ದೆ ನಾ, ಇದೇ ಬಟ್ಲೇ ಇದಕ್ಕೆ 2 ಬಟ್ಲು ನೀರು, 1.5 ಬಟ್ಲು ನೀರು ಹಾಕೊಳ್ಳೋಣ. ಸ್ವಲ್ಪ ನೋಡಿ ನೋಡಿ ಈ ಥರ ಮಾಡಿಕೊಂಡು ಹಾಕೋಬೇಕು. ನೋಡಿ, 2 ಬಟ್ಲು ನೀರು ನಾವು ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಯಾಕಂದ್ರೆ ನೀವು ಗೋಧಿ ಹಿಟ್ಟಿದ್ದು, ಮೈದಾ ಹಿಟ್ಟಿದ್ದು ಎಲ್ಲ ಮಾಡಿ ನೋಡಿದ್ದೀರಾ. ಇವಾಗ ನಾನು ಇದರಲ್ಲಿ ರವೆಯಿಂದ ನಾನು ಈ ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ಇದಕ್ಕೆ ಗೋಧಿ ಹಿಟ್ಟು ಹಾಕೊಂಡು ಮಿದ್ಬಿಟ್ಟು ಪೂರಿ ಮಾಡಿ ಮಕ್ಳಿಗೆ ಕೊಡಿ, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಪೂರಿ ಇರುತ್ತೆ, ಮಸಾಲ ಪೂರಿ ಮಾಡ್ಕೊಂಡು ಇದನ್ನು ತಿಂದು ನೋಡಿ. ಸ್ವಲ್ಪ ಒಂದೇ ಒಂದು ನಿಮಿಷ ಇದು ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಇದು ಎಷ್ಟು ಚೆನ್ನಾಗಾಗಿದೆ. ನೀರು ಮಾತ್ರ ಕರೆಕ್ಟಾಗಿ ಅಳತೆ ತೊಗೊಳ್ಳಿ. ಒಂದು ಬಟ್ಲು ರವೆಗೆ 2 ಬಟ್ಲು ನೀರು ಹಾಕ್ಕೊಂಡು ನೀವು ಈ ಥರ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನಾನು ಇವಾಗ ಇದು ರೆಡಿಯಾಗಿದೆ. ಇದು ಈ ಥರ ಬರಬೇಕದು, ಗಂಟಿರಲ್ಲ, ಏನೂ ಇರಲ್ಲ. ನೋಡಿ, ಗಂಟು ಗಿಂಟು ಬರಂಗೆ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಇದನ್ನು ನಾನು ಒಂದು ತಟ್ಟೆಗೆ ಹಾಕಿ ಆರಕ್ಕೆ ಬಿಡ್ತೀನಿ. ನಂತರ ಏನು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ರವೆ ತಟ್ಟೆಲ್ಲೇ ನಾನು ಆವಾಗಲೇ ಇದು ರವೆ ತೋರಿಸಿದ್ನಲ್ವ, ಅದೇ ತಟ್ಟೆಲ್ಲೇ ನಾನು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಇದು ಆರಿದ ನಂತರ ನಾನು ಹೇಗೆ ಪೂರಿ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ತಣ್ಣಗಾಗಿದೆ ಇದು. ಇದಕ್ಕೆ ಸ್ವಲ್ಪ ನಾವು ಒಂದು 2-3 ಸ್ಪೂನಷ್ಟು ಮೈದಾ ಹಿಟ್ಟಾದರೂ ಹಾಕ್ಕೋಬೋದು, ಗೋಧಿ ಹಿಟ್ಟಾದರೂ ಹಾಕ್ಕೋಬೋದು. ನಾನಿವಾಗ ಗೋಧಿ ಹಿಟ್ಟು ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೀಗೆ ಹಿಟ್ಟು ಹಾಕ್ಕೊಂಬಿಟ್ಟು ನಾವು ಚೆನ್ನಾಗಿ ಇದನ್ನು ಮಿದ್ಕೋಬೇಕು. ನೋಡಿ, ಈ ಥರ ಮಿದ್ಕೊಂಡ್ರೆ ತುಂಬ ಚೆನ್ನಾಗಾಗ್ತವೆ ಪೂರಿ.
ನೋಡಿ, ಈ ಥರ ನಾವು ಹಿಟ್ಟು ಇಷ್ಟೇ ಹಾಕ್ಬೇಕಂತೇನಿಲ್ಲ, ನೀಟಾಗಿ ನಿಮ್ಮ ಕೈಗೆ ಹದ ಬರೋವರೆಗೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೊಳ್ಳಿ. ಮೇಲೆ ನಾವು ಇವಾಗ ಎಣ್ಣೆ ಹಚ್ಚಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ಥರ ಮಾಡ್ಕೊಂಡು ಇಟ್ಕೊಂಡು ಜಾಸ್ತಿ ಹೊತ್ತೇನು ಇಡೋದೇನಿಲ್ಲ. ಇವಾಗ ನಾವು ಮಾಡಿ ಇವಾಗ ಪೂರಿ ಮಾಡೋಣ ಬನ್ನಿ. ನೋಡಿ, ಕಲಸಿರೋದಾಯಿತು. ಇಷ್ಟಿಷ್ಟೇ ಉಂಡೆ ಹಾಕೊಂಡ್ಬಿಟ್ಟು ನಾವು ನೀಟಾಗಿ ಪೂರಿ ಲಟ್ಸೋದು ತೋರಿಸ್ತೀನಿ. ಸ್ವಲ್ಪ ರವೆಗೆ ನೀವು ಹಿಟ್ಟು ಕಡಿಮೆ ಹಾಕ್ಕೊಳಕ್ಕೆ ಹೋಗಬೇಡಿ, ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಲಸಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕಮ್ಮಿ ಹಾಕಿದರೆ ಏನಾಗುತ್ತೆ ಅಂದ್ರೆ, ನಾನು ಒಂದು 4-5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಜಾಸ್ತಿ ಬೇಕಾಗುತ್ತೆ, ನಾನು ಮತ್ತೆ ಹಾಕ್ಕೊಂಡು ನಿಂತಿದ್ದೀನಿ. ನಿಮ್ಮ ಕಲರ್ ಬೇಕಾದ್ರೂ ಸ್ವಲ್ಪ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದ್ರೆ ಬರೀ ರವೆ ಎಲ್ಲ ಮಾಡಿದರೆ ಅದು ಒಡೆದು ಹೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟು ಕಲಸ್ಬಿಟ್ಟು ಈ ಥರ ಉಂಡೆಗಳು ಮಾಡ್ಕೊಂಡು ಮಾಡ್ಬೋದು. ಇವಾಗ ನಾನು ಲಟ್ಸೋದು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಈ ಥರ ನೀವು ಲಟ್ಸ್ಕೋಬೋದು. ನಾನು ರವೆ ಎಲ್ಲ ಬಿಸಿ ನೀರಲ್ಲಿ ಕಲಸ್ಬಿಟ್ಟು ನಾನು ಹಿಟ್ಟು ಹಾಕುವಾಗ ಸ್ವಲ್ಪ ಕಲರ್ ಕಡಿಮೆ ಇತ್ತು. ನನಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ನಾನು ನೀಟಾಗಿ ಇದು ಪೂರಿ ಮಾಡ್ಕೋತಾ ಇದ್ದೀನಿ. ನೀವು ಆ ಕಲಸುವಾಗಲೇ ನಿಮ್ಗೆ ಎಷ್ಟು ಕಲರ್ ಬೇಕಾ ಕಲರ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ವೈಟ್ ಬೇಕಾದ್ರೆ ನೀವು ವೈಟು ಮಾಡ್ಕೋಬೋದು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ. ನಾನು ಎಲ್ಲನೂ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರನೇ ನೀವು ಹೆಂಗೆ ತೀಡಿದ್ರೆ ಹಂಗೆ ಬರುತ್ತೆ. ಆದರೆ ಇದೇ ಒಂಥರ ಪೂರಿ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಳಿಗೆ ಕೊಟ್ಟರೆ ಕಲರ್ ಕಲರಾಗಿ ಈ ಥರ ನೀವು ಮಾಡಿಕೊಂಡು ಸೂಪರಾಗಿ ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ, ಯಾರು ಕೆಲ್ಸಕ್ಕೆ ಹೋಗೋರಿಗೆಲ್ಲ ಬಾಕ್ಸ್ ಎಲ್ಲ ನೀವು ಕಟ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲನೂ ಈ ಥರ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಒಂದೊಂದಾಗಿ ನಾನು ಎಣ್ಣೆಲಿ ಬಿಟ್ಟು ತೋರಿಸ್ತೀನಿ. ನೀವು ಅದೇ ಥರ ಮಾಡಿ ಇಟ್ಕೊಂಡ್ಬಿಟ್ಟು ನೀವು ಮಾಡ್ಬೋದು. ಯಾಕಂದರೆ ಮಕ್ಕಳು ಖಾರದ ಪುಡಿ ಹಾಕಿದ್ರೆ ಜಾಸ್ತಿ ತಿನ್ನಲ್ಲ ಅಂತ ನಾನು ಫಸ್ಟ್ ಕಲಸುವಾಗ ಖಾರ ಕಡಿಮೆ ಹಾಕಿದ್ದೀನಿ. ಮತ್ತು ಮಕ್ಕಳಿಗೆ ಸ್ವಲ್ಪ ಮಾಡಿ ನಾನು ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕೊಂಡು ಕಲಿಸ್ಕೊಂಡಿದ್ದೀನಿ. ನೀವು ಅದೇ ಥರ ಮಾಡ್ಬೋದು. ಬಿಸಿನೀರಲ್ಲೇ ಬಾಣಲೆಯಲ್ಲೇ ಮಾಡ್ಬೇಕಂತ ಏನಿಲ್ಲ. ನೀವು ಬಿಸಿನೀರು ಕಾಯಿಸ್ಬಿಟ್ಟು ಪಾತ್ರೆಯಲ್ಲಿ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡ್ಬಿಟ್ಟು ಅದ್ರಾಗ ಕಲಸಿದ್ರು ಆಗುತ್ತೆ. ಆ ಥರನೂ ಎರಡು ಥರ ಟಿಪ್ಸ್ ಇದೆ, ಆ ಥರನೂ ಮಾಡ್ಕೊಳ್ಳಿ. ಇವಾಗ ನಾನು ಎಣ್ಣೆಲಿ ಹಾಕೋದು ತೋರಿಸ್ತೀನಿ ಬನ್ನಿ. ಬಿಡು. ನೋಡಿ, ಇವಾಗ ಎಣ್ಣೆ ಕಾದಿದೆ. ಸ್ವಲ್ಪ ಸಣ್ಣ ಉರಿ ಮಾಡಿಕೊಂಡು ನಾವು ಪೂರಿ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಬರುತ್ತೆ, ಸೂಪರಾಗಿ ಇರುತ್ತೆ. ಈ ಥರ ನೀವು ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ಇದಕ್ಕೆ ಚಟ್ನಿನೇ ಬೇಕು, ಸಾಂಬಾರೇ ಬೇಕು ಅಂತ ಏನೂ ಇಲ್ಲ. ಇದು ನಾವು ಹಾಗೆ ಕೊಟ್ರೂ ನಡೆಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಂತ್ರ ಖುಷಿಯಿಂದ ತಿಂತಾರೆ. ಇದೇ ಒಂಥರ ಡಿಫ್ರೆಂಟ್ ಮಸಾಲ ಪೂರಿ. ಈ ಥರ ನೀವು ಮಾಡಿ ಮಕ್ಕಳಿಗೆ ಕೊಡ್ಬೋದು. ಬಾಕ್ಸಿಗೆ ನೀವು ಬರೀ ಒಂದು ಸ್ವಲ್ಪ ಇದು ಇರುತ್ತಲ್ವ, ಟೊಮೊಟೊ ಕೆಚಪ್ಪು, ಟೊಮೆಟೊ ಸಾಸು, ಅದನ್ನ ಹಾಕ್ಕೊಟ್ರೆ ಸಾಕು ಮಕ್ಕಳಿಗೆ. ಅರ್ಜೆಂಟಾಗಿ ಪಲ್ಯ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಕಟ್ಕೊಂಡು ಬರ್ತಾರೆ. ನೋಡಿ, ಇದೇ ಥರ ನಾನು ಎಲ್ಲನೂ ಮಾಡಿ ನಿಮಗೆ ತೋರಿಸ್ತೀನಿ. ಪೂರಿ, ಮಸಾಲ ಪೂರಿ ಅಂದರೆ ಇದೇ ಥರ ಬರೋದು, ಸೂಪರಾಗಿರುತ್ತೆ ನೋಡಿ.
ನೋಡಿ, ಮಸಾಲೆ ಪೂರಿ ರೆಡಿಯಾಗಿದೆ. ಇದೊಂಥರ ತುಂಬ ಚೆನ್ನಾಗಿರುತ್ತೆ, ಮಾಮೂಲಿ ಪೂರಿ ಥರ ಅಲ್ಲ ಇದು. ಚಿಲ್ಲಿ ಪೌಡ್ರು, ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಕಲಸಿ ನೀವು ಮಕ್ಳಿಗೆ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಇವಾಗ ನಾನು ಮುರಿದು ತೋರಿಸ್ತಾ ಇದ್ದೀನಿ ನಿಮ್ಗೆ ಹೇಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೂಪರಾಗಿದೆ. ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಸಾಂಬಾರು ಏನೂ ಬೇಕೇ ಆಗಿಲ್ಲ, ಹಾಗೇನೂ ತಿನ್ಬೋದು. ಇವಾಗ ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ ರೆಡ್ ಕಲರು. ಆ ಚಟ್ನಿ ಜೊತೆಗೆ ನಾನು ಸರ್ವ್ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀನಿ, ತಿನ್ಕೊಂಡು ಹೋಗಿದ್ದಾರೆ. ನೀವು ಅಷ್ಟೇ ಈ ಥರ ಒಂದು ಮಸಾಲೆ ಪೂರಿ ಮಾಡಿ, ರವೆ ಸ್ವಲ್ಪ ಜಾಸ್ತಿ ಹಾಕೋಬೇಡಿ, ಹಿಟ್ಟೆ ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ಟು ನಿಮ್ಮ ಬಾಣಲಿಯಲ್ಲಿ ಬಿಸಿ ನೀರಿಟ್ಟು ಮಾಡೋಕ್ಕಾಗಿಲ್ಲ ಅಂದರೆ ರವೆನೇ ಸ್ವಲ್ಪ ಒಂದು ಅರ್ಧ ಬಟ್ಲು ರವೆ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕಿಬಿಟ್ಟು ನೀವು ಚೆನ್ನಾಗಿ ಕಲಿಸ್ಕೊಂಡು ಮಾಡ್ಬೋದು. ನಾನು ರವೆ ಜಾಸ್ತಿ ಇತ್ತ ಸ್ವಲ್ಪ ಹಿಟ್ಟು ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಹಾಕ್ಬಿಟ್ಟು ಚಿಲ್ಲಿ ಪೌಡ್ರ್ ಕಲರ್ ಬರಲಿ ಅಂದರೆ ಜಾಸ್ತಿ ಹಾಕ್ಕೊಂಡು ಮಾಡಿ. ಈ ಮಸಾಲೆ ಪೂರಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.